ದೇವ್ರನ್ನ ಕಣ್ಣಿಂದ ನೋಡಿಲ್ಲ ಸರ್, ನಿಮ್ಮನ್ನೇ ದೇವ್ರ ಅನ್ಕೊಂಡು ನೀವ್ ಏನ್ ಮಾಡಿದ್ರು ನಾವು ಖುಷಿ ಪಡ್ತೀವಿ ಸರ್. ಇದೇ ನನ್ ಫೈನಲ್ ಮಾತು ಸರ್, ಇನ್ನೇನ್ ಹೇಳಕ್ಕೂ ನನ್ ಕೈಲಿ ಆಗ್ತಿಲ್ಲ ಸರ್. ಆಮೇಲೆ ಎಲ್ಲಾ ಯೂತ್ಸ್ ತುಂಬಾ ಜನ ಕೆಲ್ಸ ಸಿಕ್ಕಿಲ್ಲ ಅಂತ ಸೇರ್ಕೊಂಡ್ಬಿಟ್ಟಿರ್ತೀವಿ ಸರ್. ಅರ್ಧ ಲೈಫ್ ಕಳೆದ್ಮೇಲೆ ಹೋಗ್ರಿ ಅಂದ್ರೆ ಎಲ್ಲಿಗೆ ಹೋಗನ್ ಹೇಳಿ ಸರ್.
ನಿಮ್ ದೇವರಿಗೆ ಕೇಳ್ಕೊಂಬಿಡಿ, ಈ ನ್ಯಾಯಾಧೀಶರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ.
ಇಲ್ಲ ಸರ್, ಏನ್ ಗೊತ್ತ
ಏನೂ ಅನ್ಯಾಯ ಆಗದಂಗ್ ನಾವು ನೋಡ್ತೀವಿ.
ಆಯ್ತು
ಕಾನೂನು ಪ್ರಕಾರ, ನ್ಯಾಯದ ಪ್ರಕಾರ ತೀರ್ಮಾನ ಬರ್ತದೆ.
ಸರ್, ಇನ್ನೊಂದೇ ಒಂದ್ ಮಾತು ಸರ್.
ಏನಮ್ಮ?
ಅದೇ ಡ್ಯೂಟಿ ಟೈಮಲ್ಲಿ ಕೆಲಸ ಮಾಡ್ಬೇಕಾದ್ರೆ ಗೆಸ್ಟ್ ಲೆಕ್ಚರ್ ತುಂಬಾ ಜನ ತೀರ್ಕೊಂಡು ಹೋಗಿದ್ದಾರೆ ಸರ್. ಅವ್ರಿಗೆ ಕೂಡ ಯಾವ್ದೇ ಪರಿಹಾರನೂ ಇಲ್ಲ, ಏನಿಲ್ಲ ಸರ್.
ಕಾನೂನಿನ ಸೂಕ್ಷ್ಮಗಳಿದಾವು. ಆ ಸೂಕ್ಷ್ಮಗಳು ಸಾಮಾನ್ಯ ಜನರಿಗೆ ಅರ್ಥ ಆಗಲ್ಲ. ಅದು ಅರ್ಥ ಆಗದ ಹೊರತು ನ್ಯಾಯ ದೊರಕಿಸ್ಕೊಳಕ್ಕಾಗಲ್ಲ.
ಸರ್, ಆಮೇಲೆ ಕೋವಿಡ್ ಪೀರಿಯಡ್ ಅಲ್ಲಿ ಕೂಡ ಕ್ಲಾಸಸ್ ಎಲ್ಲ ತಗೊಂಡಿದ್ದೀವಿ ಸರ್, ಸ್ಯಾಲ್ರಿನೂ ಕೊಟ್ಟಿಲ್ಲ.
ನೋಡ್ದಾರ, ಬರ್ದಾರ ಅವ್ರು, ಕೋವಿಡ್ ಟೈಮ್ ನಲ್ಲೂ ಸರಿಯಾಗಿ ಪೇಮೆಂಟ್ ಮಾಡಿಲ್ಲ ಅಂತ ಬರ್ದಾರೆ.
ಮುಖ್ಯಮಂತ್ರಿಗಳು ಕೂಡ ಆರ್ಡರ್ ಮಾಡಿದ್ದಾರೆ ಸರ್, ಫೈಲ್ ಕಳಿಸ್ಕೊಡಿ ಕ್ಯಾಬಿನೆಟ್ಗೆ ಅಂತ.
ಇವತ್ತು ಲಾಯರ್ಸ್ಗೆ ಪಾಪ ಏನೋ ಒಂದ್ ಸ್ವಲ್ಪ ತೊಂದರೆ ಆಗಿದೆ ಅಂತ ಅವ್ರು ಹೇಳೋದು. ಹಾಗಾಗಿ ನಾವು ಇವತ್ತು ಕೇಸ್ ನಡೆಸಲ್ಲ ಅನ್ಕೊಂಡು ಹೇಳ್ತಾ ಇದ್ದಾರೆ. ಮತ್ ನಾವು ಲಾಯರ್ಸ್ ಇಲ್ದಂಗೆ ನಮಗೂ ಈಗ ಪೂರಾ ಮಾಡೋದು ಡಿಫಿಕಲ್ಟ್ ಎಲ್ಲ, ಬಹಳ ಲಾಯರ್ ಸಹಾಯ ಬೇಕಾಗ್ತದೆ. ಅವ್ರ ಇಲ್ದಂಗೆ ನಾವೇನು ಮಾಡ್ಲಿಕ್ಕೆ ಬರೋದೇ ಇಲ್ಲ. ನಮ್ ಕೋರ್ಟ್ಗಳೆಲ್ಲ ನಡೆಯೋದು ಲಾಯರಿಂದ ನಡೀತದೆ.
ಹೌದು ಸರ್.
ನಮ್ದೆಲ್ಲ ಚಿಕ್ಕ ಚಿಕ್ಕದು, ಅವರು ಎಲ್ಲ ಸಹಾಯ ಮಾಡಿದ್ರೆ ನಮ್ಗೆ ಜಜ್ಮೆಂಟ್ ಬರೆಯಕ್ ಬರ್ತದೆ, ಇಲ್ಲೇ ಇಲ್ಲ. ಹಂಗಾಗಿ ಅವ್ರ ಇಲ್ದಂಗೆ ನಾವೇನು ಮಾಡ್ಲಿಕ್ಕೆ ಬರಲ್ಲ. ನೋಡೋಣ, ಲಾಯರ್ಸ್ ಬಂದಾಗ ನೋಡೋಣ ಏನಾಗ್ತದೆ. ಲಾಯರ್ಸ್ ಇಲ್ದಂಗೆ ಮಾಡೋದಾಗಲ್ಲ, ಯಾಕಂದ್ರೆ ಅವ್ರದ್ದು ಸಹಾಯ ಬೇಕಾಗ್ತದೆ.
ಓನ್ಲಿ ಒನ್ ಥಿಂಗ್ ಅಂದ್ರೆ ನಾವು 8 ಅವರ್ಸ್ ವರ್ಕ್ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಅದನ್ನ ಏನ್ ಮಾಡಿದ್ದಾರೆ, ರೆಡಿ ಮಾಡಿದ್ದೀನಿ ಸರ್.
ಅದೇ ನೋಡೋಣ. ಈಗ ಇದ್ ನಿಮ್ ಲಾಯರಿಗೆ ಕೊಟ್ಟಿರಿ, ಇದನ್ನ ಹಿಂಗ್ ಕೊಡ್ಲಿಕ್ ಬರಲ್ಲ, ಅದಕ್ಕೊಂದು ಒಂದು ಒಂದು ಪ್ರೊಸೀಜರ್ ಇದೆ, ಆ ಪ್ರಕಾರ ಅವ್ರು ಕೊಡ್ಲಿ, ನೋಡ್ಕೊಂಡು ಮಾಡೋಣಂತೆ.
ಇಲ್ಲ, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ, ಅಬಿಟ್ಮೆಂಟ್ ಹಾಕಿ.
ಅದೇನದು?
ಸರ್, ಕೆಲವೊಂದು ವಿಷಯ ಹೇಳ್ಬೇಕಿತ್ತು ಸರ್. ಸರ್, 1520 ಪೋಸ್ಟ್ KPS ಇಂದ ಕಾಲ್ ಮಾಡಿದ್ರಲ್ಲ ಸರ್, ಆಮೇಲೆ ನಾವು ಸರ್ಕಾರನ ಕೇಳ್ಕೊಂಡಿವಿ ಸರ್, ನಮಗೂ ಏನಾರು ಒಂದು ಅನುಕೂಲ ಮಾಡ್ಕೊಡಿ ಅಂತ. ಅವಾಗ ಸರ್ಕಾರದವರು ಒಂದು ಡಿಪಾರ್ಟ್ಮೆಂಟಿಗೆ ಆರ್ಡರ್ ಹಾಕ್ತಾರೆ ಸರ್, ಖಾಲಿ ಇರೋ ಪೋಸ್ಟಿಗೆ ಗೆಸ್ಟ್ ಲೆಕ್ಚರ್ನ ಕನ್ಸಿಡರ್ ಮಾಡಿ ಎಕ್ಸ್ಪೀರಿಯನ್ಸ್ ಮೇಲೆ ಅಂತ. ಆ ಟೈಮಲ್ಲಿ ಒಂದು ಫೈಲ್ ರೆಡಿ ಮಾಡಿದ್ದಾರೆ ಸರ್ ಡಿಪಾರ್ಟ್ಮೆಂಟ್ ಅಲ್ಲಿ, ಇವ್ರನ್ನ ಗುತ್ತಿಗೆ ಆಧಾರದ ಮೇಲೆ ತಗೊಳಕ್ಕೆ ಏನಾರು ಅವಕಾಶ ಇದೆಯಾ ಅಂತ ಹೇಳಿ. ಆಲ್ರೆಡಿ ಅದಕ್ಕೆ FD DPR opinion ತಗೊಂಡಿದ್ದಾರೆ ಸರ್. ಆ ಫೈಲ್ಗೆ FD proposal ಕಾಪಿಲಿ 37,900 ರೂಪಾಯಿ ಸ್ಯಾಲ್ರಿ ಕೊಡ್ತೀವಿ, ಇಂಟು ತಿಂಗಳಿಗೆ ಎಷ್ಟು ಬೇಕು, ವರ್ಷಕ್ಕೆ ಎಷ್ಟು ಬೇಕು ಅಂತ ಪ್ರಪೋಸಲ್ ಕಳಿಸಿದ್ದಾರೆ ಸರ್. FD ಅಲ್ಲಿ ಒಪಿನಿಯನ್ ತಗೊಂಡಿದ್ದಾರೆ ಸರ್. FD ಅವರು DPR opinion ತಗೊಂಡ್ ಮಾಡಿ ಅಂತ ಒಪಿನಿಯನ್ ಕೊಟ್ಟಿದ್ದಾರೆ ಸರ್. ಅದ್ರಲ್ಲಿ ಕಾಪಿ ಇದೆ. DPR ಅಲ್ಲಿ ಸರ್ ಇವ್ರದ್ದು ಟೆಕ್ನಿಕಲ್ ಪೋಸ್ಟ್ ಆಗಿರೋದ್ರಿಂದ 5 ವರ್ಷ ಮೀರದಂತೆ ಕಾಂಟ್ರಾಕ್ಟ್ ಮಾಡ್ಕೊಂಡು ನಿವೃತ್ತಿವರೆಗೂ ಮುಂದುವರಿಸಬಹುದು ಅಂತ ಒಪಿನಿಯನ್ ಕೊಟ್ಟಿದ್ದಾರೆ ಸರ್. ಅದಕ್ಕೆ ಕ್ಯಾಬಿನೆಟ್ ಒಪ್ಪಿಗೆ ಪಡಿಬೇಕು ಅಂತ ಕೊಟ್ಟಿದ್ದಾರೆ ಸರ್, ಒಪಿನಿಯನ್ ಕೊಟ್ಟಿದ್ದಾರೆ DPR ಅಲ್ಲಿ. ಆಮೇಲೆ ಡಿಪಾರ್ಟ್ಮೆಂಟ್ನವರು ಕ್ಯಾಬಿನೆಟ್ ಫೈಲ್ ಕಳಿಸ್ಲೇ ಇಲ್ಲ ಸರ್, ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕಳಿಸ್ಲಿಲ್ಲ.
ಮುಖ್ಯಮಂತ್ರಿಗಳು ಕೂಡ ಆರ್ಡರ್ ಮಾಡಿದ್ದಾರೆ ಸರ್, ಫೈಲ್ ಕಳಿಸ್ಕೊಡಿ ಕ್ಯಾಬಿನೆಟ್ಗೆ ಅಂತ. ಅವಾಗ ಏನ್ ಮಾಡಿದ್ದಾರೆ ಅಂದ್ರೆ ಡಿಪಾರ್ಟ್ಮೆಂಟ್ ನಾವು ಯಾಕೆ ಕಳಿಸ್ಲಿಲ್ಲ ಅಂತ ಕೇಳಿದಾಗ ಇದು ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಪೆಂಡಿಂಗ್ ಇಟ್ಟಿದೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ ಸರ್.
ನೋಡೋಣ. ನಿಮ್ ಲಾಯರ್ಸಿಗೆಲ್ಲ ಕೊಟ್ಟಿರಿ, ಅದ್ ಕೊಟ್ಟಿರಿ.
ಇದೆಲ್ಲ ಕೊಟ್ಟಿದೀವಿ ಸರ್.
ಅವ್ರ ಹಿಯರಿಂಗ್ ಇದ್ದಾಗ ನಾವು ಮಾಡೋಣ. ಏನಾಗ್ತದೆ, ನಾವು ಲಾಯರ್ಸ್ ಇಲ್ದಂಗೆ ನಾವು ಏನೂ ಮಾಡ್ಲಿಕ್ಕೆ ಬರಲ್ಲ. ಲಾಯರ್ಸ್ ಸಹಾಯ ಬೇಕೇ ಬೇಕಾಗ್ತದೆ. ಅವರೆಲ್ಲ ಕಷ್ಟಪಟ್ಟು ಮಾಡಿ ನಮ್ಗೆ ಎಲ್ಲ ಇದನ್ನೆಲ್ಲ ವಾದ ಎಲ್ಲ ಮಾಡಿದ್ರೆ ಮಾಡ್ಲಿಕ್ಕೆ ಬರ್ತದೆ. ಇವತ್ತು ಅವ್ರಿಗೇನೋ ತೊಂದರೆ ಇದೆ ಲಾಯರ್ಸ್ಗೆ ಇವತ್ತಿಗೆ, ಆಯ್ತಲ್ಲ, ಈಗೇನ್ ನಮ್ ರೆಕಾರ್ಡ್ ಮಾಡ್ಕೊಳಲ್ಲ ಏನಿಲ್ಲ ನೀವು
1520 ಬಿಟ್ಟು ಒಂದೇ ಸೆಂಟೆನ್ಸ್ ಪ್ಲೀಸ್. ಇನ್ನು ಖಾಲಿ ಇರೋ 268 ಪೋಸ್ಟ್ಗೆ ಕಾಂಟ್ರಾಕ್ಟ್ ಮಾಡ್ಕೊಂತೀವಿ ಅಂತೇಳಿ FDDPR opinion ತಗೊಂಡಿದ್ದಾರೆ ಸರ್ ಆಲ್ರೆಡಿ.
ನೋಡೋಣ. ಇವತ್ತು ಅವ್ರಿಗೇನು ಲಾಯರ್ಸ್ಗೆ ಏನೋ ತೊಂದರೆ ಇದೆ ಅಂತೆ, ಹಾಗಾಗಿ ಒಂದು ಡೇಟ್, ಒಂದು ಯಾವ್ದಾದ್ರು ಒಂದು ಡೇಟ್ ಕೊಡೋಣಂತೆ, ಡೇಟ್ ಕೊಟ್ಕೊಂಡು ಮಾಡೋಣಂತೆ ಅಲ್ವಾ?
ನೀವೇನ್ ಕೊಡ್ಬೇಕು ಅಂದ್ರು ವಕೀಲರಿಗೆ ಕೊಡಿ, ಅವ್ರ ಒಂದು ಮೆಮೊ ಹಚ್ಚಿ ಕೊಡ್ತಾರೆ, ವಕೀಲರ ಮುಖಾಂತರ ಕೊಡ್ತಾರೆ.
ವಕೀಲರ ಮುಖಾಂತರ ಕೊಡ್ತಾರೆ. ಏನಾಗ್ತದೆ, ಹಾ, ಕಾನೂನಿನ ಸೂಕ್ಷ್ಮಗಳಿದಾವು. ಆ ಸೂಕ್ಷ್ಮಗಳು ಸಾಮಾನ್ಯ ಜನರಿಗೆ ಅರ್ಥ ಆಗಲ್ಲ. ಅದು ಅರ್ಥ ಆಗದ ಹೊರತು ನ್ಯಾಯ ದೊರಕಿಸ್ಕೊಳಕ್ಕಾಗಲ್ಲ. ಅನೇಕ ಕಾನೂನಿನ ಸೂಕ್ಷ್ಮಗಳಿರ್ತಾವು, ಅದು ಲಾಯರ್ಸಿಗೆ ಮಾತ್ರ ಅರ್ಥ ಆಗ್ತದೆ. ಈಗ ನೀವು ಉದಾಹರಣೆಗೆ ನಿಮ್ಮ ಅಗ್ರಿಕಲ್ಚರ್ ಬಗ್ಗೆ ನಮ್ಗೆ ಕೇಳಿದ್ರಿ ಅಂತ ನಮಗೇನ್ ಗೊತ್ತಾಗತ್ತಾ? ನಮಗ್ ತಿಳಿಯುವುದೇ ಇಲ್ಲ, ಆ ನಮ್ನಿ ಆಗ್ತದೆ. ಹಂಗಾಗಿ ನಿಮ್ ಲಾಯರ್ಸ್ ಬರ್ಲಿ, ಏನ್ ಇಷ್ಟ ದಿವಸ ಆಗಿದೆ, ಇದನ್ನ ನಾಳೆನೋ ನಾಡ್ದನ ಹಾಕೋಣಂತೆ, ಹಾಕೊಂಡು ನಾವು ಮಾಡೋಣ. ನೀವೇನ್ ಬರೋ ಅಗತ್ಯಿಲ್ಲ. ನಾವು ನೀವ್ಯಾರು ಇರ್ಲಿದ್ರು ಸಹಿತ ಎಲ್ಲ ಗಮನ ಕೊಟ್ಟು ಎದ್ರಾಗ ಏನ್ ನ್ಯಾಯ ಎಲ್ಲಿದೆ, ಯಾರು ಖುಷಿಯಿಂದ ಕೋರ್ಟಿಗೆ ಬರಲ್ಲ ಅಲ್ವಾ? ಯಾರು ಏನು ಖುಷಿಯಿಂದ ಬರ್ಲಿಕ್ಕೆ ಮ್ಯಾರೇಜ್ ಚೌಲ್ಟ್ರಿನ ಇದಕ್ಕೆ ಸಾಧ್ಯ ಯಾರಪ್ಪ ಮರೆಯ ಹೋಗ್ಬೇಕು ಅನ್ಕೊಂಡೇ ಬರ್ತಾರೆ. ಹಂಗಾಗಿ ಅವರಿಗೆ ನಾವು ನ್ಯಾಯವನ್ನ ನಿರಾಕರಿಸುವಾಗ 10 ಸಾರಿ ವಿಚಾರ ಮಾಡ್ತೀವಿ. ಪಾಪಿ ಇವ್ರು ಬಂದಾರೆ, ಹಿಂಗಾಗಿದೆ, ಇಷ್ಟಷ್ಟು ದುಡ್ದಾರೆ, ಎಷ್ಟೋ ಮಕ್ಕಳನ್ನ ತಯಾರು ಮಾಡ್ಯಾರೆ, ಅವರಿಗೆಲ್ಲ ಶಿಕ್ಷಣ ಕೊಟ್ಟಾರೆ, ಹಾಗಾಗಿ ಇವ್ರನ್ನ ಹೆಂಗ್ ಒಂದೇ ಸರಿಗೆ ಮನೆಗೆ ಕಳ್ಸೋದು, ಅಥವಾ ಇವ್ರಿಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಏನ್ ಅನ್ಕೋತಾರೆ ಇವರೆಲ್ಲ, ಇದೆಲ್ಲ ವಿಚಾರ ಇರ್ತದೆ. ಆ ನ್ಯಾಯ ಕೊಡೋ ಪ್ರಕ್ರಿಯೆಯಲ್ಲಿ ಸಹಿತ ನಾವು ಕಾನೂನಿನ ಇತಿಮಿತಿಗಳನ್ನ ನಾವು ಫಾಲೋ ಮಾಡ್ಬೇಕಾಗ್ತದೆ. ಇದು ಅನ್ಯಾಯ ಆಗಿದೆ, ಇದನ್ನ ಸರಿ ಮಾಡ್ಬೇಕು ಅನ್ಕೊಂಡು ನಾವು ಯಾವುದೋ ಒಬ್ಬ ಮಹಾರಾಜ ಮಾಡ್ದಂಗೆ ಮಾಡ್ಲಿಕ್ಕೆ ಬರಲ್ಲ. ಕಾನೂನಿನ ಇತಿಮಿತಿಗಳಿದಾವೆ, ಕಾನೂನಿನ ಇತಿಮಿತಿಗಳಲ್ಲಿ ನ್ಯಾಯವನ್ನ ದೊರಕಿಸ್ಬೇಕು. ಹಂಗಾಗಿ ಕಾನೂನಿನ ಸೂಕ್ಷ್ಮಗಳು ತಿಳಿಬೇಕು ಅಂದ್ರೆ ಕಾನೂನು ಸಲಹೆಗಾರ ಬೇಕು, ವಕೀಲ ಬೇಕು, ನ್ಯಾಯವಾದಿ ಬೇಕು. ಅವ್ರು ಬಂದಾಗ ನೋಡ್ಕೊಂಡು ನಾವು ಮಾಡೋಣ, ಶಾಂತವಾಗಿ ಮಾಡ್ತೀವಿ, ಯಾವ್ದು ಅವಸರದಲ್ಲಿ ಮಾಡಲ್ಲ ನಾವು. ಯಾಕಂದ್ರೆ ಜೀವನದ ಪ್ರಶ್ನೆ ಇರ್ತದೆ. ಹಂಗೆ ಮನೆಗೆ ಹೋಗ್ರಿ ಅಂತ ಹೇಳ್ಬಿಟ್ರೆ ಅದೆಲ್ಲ ಬಹಳ ಡಿಫಿಕಲ್ಟ್ ಆಗ್ತದೆ ಅಲ್ವಾ?
ಹೌದು ಸರ್.
ಅವಾಗ ಅನ್ಯಾಯ ಆಗ್ಬಿಡ್ತದೆ ಅವರಿಗೆ. ಸರ್ಕಾರದ ಮೇಲೆ, ಸಂವಿಧಾನದ ಮೇಲೆ, ಕಾನೂನು ವ್ಯವಸ್ಥೆಯ ಮೇಲೆ ನಂಬಿಕೆ ಕಡಿಮೆ ಆಗ್ತದೆ. ಹಂಗಾಗಿ ಇವನ್ನೆಲ್ಲ ಕಣ್ಣು ಮುಂದಿಟ್ಟುಕೊಂಡು ನಿಜವಾದ ನ್ಯಾಯ ನಾವು ಯಾವ ರೀತಿ ಮಾಡ್ಬೇಕು ಇದರಲ್ಲಿ ಅಂತ ನೋಡ್ಕೊಂಡು ಮಾಡೋದಿರ್ತದೆ. ಅದ್ ಮಾಡ್ತೇವೆ, ಅದಕ್ಕೆ ನೀವೇನ್ ಬೇಕಾಗಲ್ಲ.
ಏನು ಸರ್, ಒಂದೇ ಏನು ಒಂದ್ ನೋವು ಏನಂದ್ರೆ ನಮ್ಗೆ 8 ತಾಸು ಕೆಲಸ ಮಾಡಿಸ್ಕೊಂಡು 4 ತಾಸು ಆಯ್ತದೆ. ಅದೇ ಮಾನಸಿಕವಾಗಿ ನಾವು 26 ವರ್ಷ ಗಟ್ಟಲೆ ಮಾಡಿದ್ರು.
ಸರ್, ಆಮೇಲೆ ಕೋವಿಡ್ ಪೀರಿಯಡ್ ಅಲ್ಲಿ ಕೂಡ ಕ್ಲಾಸಸ್ ಎಲ್ಲ ತಗೊಂಡಿದ್ದೀವಿ ಸರ್. ಸ್ಯಾಲ್ರಿನೂ ಕೊಟ್ಟಿಲ್ಲ
ನೋಡಿದಾರೆ, ಬರ್ದಾರ ಅವರು, ಕೋವಿಡ್ ಟೈಮ್ ನಲ್ಲೂ ಸರಿಯಾಗಿ ಪೇಮೆಂಟ್ ಮಾಡಿಲ್ಲ ಅಂತ ಬರ್ದಾರೆ.
ಇಲ್ಲ ಸರ್.
ಓದ್ದೆ ನಾನು.
ಒಟ್ಟು 11 months sir experience count ಮಾಡಿಲ್ಲ ಸರ್.
ಸರ್, ಕೋವಿಡ್ ಪೀರಿಯಡ್ ಅಲ್ಲಿ ಎಲ್ಲರಿಗೂ ಒಂದು ಹೆಲ್ಪ್ ಮಾಡಿದ್ರು ಸರ್. ನಮ್ಮ ITI GL ಗಳಿಗೆ ಒಂದ್ ರೂಪಾಯಿನೂ ಹೆಲ್ಪ್ ಮಾಡಿಲ್ಲ ಸರ್ ಸರ್ಕಾರ.
ನಮಗ್ ಮಾತ್ರ ಏನು ಇಲ್ಲ ಸರ್.
ಮತ್ತೆ ಮೊನ್ನೆ ಎಕ್ಸ್ಪೀರಿಯನ್ಸ್ ಕೊಡುವಾಗ ಅದನ್ನು ಮೈನಸ್ ಮಾಡಿ ಕೊಟ್ಟಿದ್ದಾರೆ.
ಮೈನಸ್ ಮಾಡ್ಕೊಟ್ಟಿದ್ದಾರೆ ಸರ್.
ಲೆಸ್ ಮಾಡಿದ್ದಾರೆ.
ಆ ಪೀರಿಯಡ್.
ಲೆಸ್ ಮಾಡಿದ್ದಾರೆ.
ಸರ್, ಆಮೇಲೆ ಇನ್ನೊಂದೇನಂದ್ರೆ ಅದೇ KPSC ಕರೆದಾಗ ಎಕ್ಸ್ಪೀರಿಯನ್ಸ್ ಹೇಳಿದ್ರಲ್ಲ ಸರ್, ಅವಾಗ ಕಾಲೇಜ್ ಕಡೆಯಿಂದ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿದ್ದಿಲ್ಲ ಸರ್. ಹಾಗಾಗಿ ತುಂಬಾ ಜನಕ್ಕೆ ಅಪ್ಲಿಕೇಶನ್ ಹಾಕಕ್ ಆಗಿಲ್ಲ ಸರ್. ಯಾಕಂದ್ರೆ 1948 ಆಕ್ಟ್ ಇರ್ಬೇಕು ಅಂತ ಹೇಳಿದ್ರು ಸರ್. ಕಾಲೇಜ್ ಬಿಟ್ರೆ ಬೇರೆ ಫ್ಯಾಕ್ಟ್ರಿಗಳಲ್ಲಿ 1948 ಆಕ್ಟ್ ಬೇಗ ಸಿಕ್ಕಿಲ್ಲ ಸರ್. ಯಾಕಂದ್ರೆ ಕೆಲಸ ಹುಡ್ಕೊಂಡ್ ಬಂದಾಗ ಯಾವ್ದು ಸಿಗುತ್ತೋ ಅದೇ ಕೆಲಸ ಮಾಡ್ಬೇಕಲ್ಲ ಸರ್, ನಾವು ಬೇರೆ ಕೆಲಸ ಮಾಡಕ್ ಆಗಲ್ಲಲ್ವಾ ಸರ್.
ನೋಡೋಣ ಇರಿ, ಏನ್ ಮಾಡ್ಬೇಕು ಅಂತ. ಇವ್ರೆ ಕೋರ್ಟ್ ಆಫೀಸರ್ ಮೊದ್ಲಾಗಿನ ಜಡ್ಜಿಗಳು ಎದ್ದೋಗಿ ಕೂತಾರ ಕೇಳು.
ಏನು ಬಂದ್ರೆ.
ವಿಡ್ರಾ ಬಟ್ ಅಲ್ಲ, ಬಟ್ ಅದು ನಾವು ಹಂಗ್ ಮಾಡಿದ್ರೆ ಲಾಯರ್ಸ್ ಸಿಟ್ಟು ಬರ್ತದೆ. ವಿಡ್ರಾವಲ್ ಇದಾವನ ಯಾವ್ಯಾವ ಇದಾವ?
C number 2, 3, 3.1, 3.5,
ಹಾ, ವಿಡ್ರಾವಲ್ ಅಂತ ಮಾಡ್ಬಿಡಿ.
5.1, 5.2, monetary benefit circular number 9, below 2 crores.
ಹಾ,
ಅದನ್ನು hold.
ಅವರೇ ಹೇಳಿದಾರ, ಆ ರೀತಿ ಮಾಡಿ ತೆಗಿಸ್ಬಿಡಿ. ಇಷ್ಟನಾ? ಇಷ್ಟೇ. ಅಲ್ಲಿ ಮಗ್ಲಾಗಿನವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಕಳ್ಸೋ. ಕೂತ್ಕೊಳ್ಳಿ.
ಕೂತ್ಕೊಳ್ಳಿ.
ಸರ್, ಇನ್ನೊಂದೇ ಒಂದ್ ಮಾತು ಸರ್.
ಏನಮ್ಮ?
ಅದೇ ಡ್ಯೂಟಿ ಟೈಮಲ್ಲಿ ಕೆಲಸ ಮಾಡ್ಬೇಕಾದ್ರೆ ಗೆಸ್ಟ್ ಲೆಕ್ಚರ್ ತುಂಬಾ ಜನ ತೀರ್ಕೊಂಡು ಹೋಗಿದ್ದಾರೆ ಸರ್. ಅವ್ರಿಗೆ ಕೂಡ ಯಾವ್ದೇ ಪರಿಹಾರನೂ ಇಲ್ಲ, ಏನಿಲ್ಲ ಸರ್. ಅಷ್ಟೇ ಸರ್. ಆಮೇಲೆ KPSC ಇಂದ 2 ವರ್ಷ ಎಕ್ಸ್ಪೀರಿಯನ್ಸ್ ನ ಕೌಂಟ್ ಮಾಡಿದ್ದಾರೆ ಸರ್.
ತೀರ್ಕೊಂಡವ್ರು ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರು?
ಸರ್, 8-10 ವರ್ಷ ಆಗಿದೆ ಸರ್.
ಜಾಸ್ತಿ ಮಾಡಿ ಕೆಲವರು.
5 ವರ್ಷ ಆಗಿದ್ದಾರೆ ಇದಾರೆ, 7 ವರ್ಷ ಆಗಿದ್ದಾರೆ ಇದಾರೆ, ಇವನ್ 10 ವರ್ಷ ಆಗಿದ್ದಾರೆ ಇದಾರೆ. ಅಂದ್ರೆ ಇದನ್ನೇ ನಂಬ್ಕೊಂಡ್ ಕೆಲಸ ಮಾಡ್ತಾರೆ ಸರ್. ಸೆಂಟ್ರಲ್ ಗ್ಯಾಪ್ ಕೊಟ್ಟಾಗ ಬೇರೆ ಕಡೆ
ಇವೆಲ್ಲ aided institutions,
government college sir, government.
government college.
ಹಾ ಸರ್, ಎಲ್ಲ guest lecture government college sir.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
Sir, 5ರಿಂದ 10 ವರ್ಷ, 8 ವರ್ಷ ಇದಾರೆ ಸರ್. ಅಂದ್ರೆ ಸೆಂಟ್ರಲ್ ಗ್ಯಾಪ್ ಕೊಡ್ತಾರಲ್ಲ ಸರ್, ಗ್ಯಾಪ್ ಅಂತಂದ ಹೇಳಿ ರೆಕಾರ್ಡ್ಸ್ ಅಲ್ಲಿ ಇರುತ್ತೆ, ನಮಗ್ ಗ್ಯಾಪ್ ಇರಲ್ಲ ಸರ್. ಅದು ನಾವು ಕಾಲೇಜಿಗೆ ರೆಗ್ಯುಲರ್ ಆಗಿ ಹೋಗ್ತಾ ಇರ್ತೀವಿ, ಕೆಲಸ ಮಾಡ್ತಿರ್ತೀವಿ, ಇವನ್ ಆಫೀಸ್ ವರ್ಕ್ ಇದ್ರು ಮಾಡ್ತೀವಿ, ಎಲ್ಲದನ್ನು ಮಾಡ್ತೀವಿ ಸರ್. ಎಕ್ಸಾಮ್ ಮಾಡಿದೀವಿ, ಮತ್ತೆ ಎಲೆಕ್ಷನ್ ಡ್ಯೂಟಿ ಮಾಡಿದೀವಿ, ಎಲ್ಲದನ್ನು ಮಾಡಿದೀವಿ ಸರ್. ಇದನ್ನ ನಂಬ್ಕೊಂಡೆ ಜೀವನ ಇಲ್ಲಿವರೆಗೂ ತಳ್ಕೊಂಬಂದಿವಿ ಸರ್.
ಅಲ್ಲಿ ಒಂದ್ ದಿವಸನೇ ಗ್ಯಾಪ್ ಕೊಡ್ತಾರೆ, ಕೊಡೋದಿಲ್ಲ, ಅದು ಮಾಡಲ್ವಾ ಅವರು?
ಗ್ಯಾಪ್ ಕೊಡಲ್ಲ ಸರ್, ಅದ್ರಲ್ಲಿ ಮಾಡಿಸ್ಕೊಂತಾರೆ. ಸ್ಯಾಲ್ರಿ ಕೊಡ್ತೀವಿ ಅಂತ ಫಸ್ಟ್ ಹೇಳಿ ಮಾಡಿಸ್ಕೊಂತಾರೆ sir.
Sir, last time exam duty, practice duty ಮಾಡ್ಸೋದು ಯಾರು ಸ್ಯಾಲ್ರಿ ಕೊಟ್ಟಿಲ್ಲ ಸರ್.
ಸರ್
ಮಾಡ್ಸಿದ್ದಾರೆ ನಮ್ಗೆ ಎಕ್ಸಾಮ್ ಡ್ಯೂಟಿ ಮಾಡ್ಸಿದ್ದಾರೆ, ಗೆಸ್ಟ್ ಲೆಕ್ಚರ್ ಮಾಡ್ಸಿದ್ದಾರೆ, ಸ್ಯಾಲ್ರಿ ಯಾರಿಗೆ ಕೊಟ್ಟಿಲ್ಲ?
ಆಮೇಲೆ ಇನ್ನೊಂದು ಹೊಸ 100 ITI college ಕೊಟ್ಟಾಗ ಇಡೀ ಕಾಲೇಜ್ ಎಲ್ಲಾ ನಡೆದ್ರದು ಗೆಸ್ಟ್ ಲೆಕ್ಚರ್ ಇಂದೇನೆ ಸರ್.
ಕೆಲವರು
ಅವಾಗ ಗೌರ್ಮೆಂಟ್ ಲೆಕ್ಚರ್ ಬಂದ್ಬಿಟ್ಟು ಒಬ್ರು ಇರ್ತಾರೆ ಸರ್ TO ಆಗಿ, ಬೇರೆ ಎಲ್ಲ ಗೆಸ್ಟ್ ಲೆಕ್ಚರ್ ಇಂದ ನಡೆದಿದೆ ಸರ್. ಪ್ರಿನ್ಸಿಪಲ್ ಮೂರ್ ಮೂರ್ ಕಾಲೇಜಿಗೆ ಒಬ್ಬೊಬ್ರನ್ನ ಕೊಟ್ಟಿರ್ತಾರೆ. ಈ ಗೆಸ್ಟ್ ಲೆಕ್ಚರ್ ನಾವೇನ್ ಇರ್ತೀವಲ್ಲ sir, government lecture trade theory practical ಮಾಡಿದ್ರೆ ನಾವು ಎಲ್ಲಾ ಉಳಿದ್ರೆ ಎಲ್ಲದನ್ನು ನಾವೇ ಹ್ಯಾಂಡಲ್ ಮಾಡ್ತಿದ್ವಿ ಸರ್.
ಅವಾಗ ಎಷ್ಟಿಲ್ದಂಗ್ ಕಾಲೇಜೇ ನಡೆದಿಲ್ಲ ಸರ್.
ಗೆಸ್ಟ್ ಲೆಕ್ಚರ್ ಅನ್ನುವಂತ ಪದವೇ ನಮ್ಗೆ ರಾಂಗ್. ಯಾಕಂತ ಹೇಳಿದ್ರೆ ನಾವು 8 ಅವರ್ಸ್ ಕೆಲಸ ಮಾಡಿರೋದ್ರಿಂದ ಅವ್ರು 4 ಅವರ್ಸ್ ವರ್ಕ್ ಮಾಡ್ತೇವೆ ಅನ್ನುವಂತ ನೆಪ ಇಟ್ಕೊಂಡು ಫುಲ್ ವರ್ಕ್ ಮಾಡಿಸಿ ನಮ್ಮನ್ನು ಗೆಸ್ಟ್ ಲೆಕ್ಚರ್ ಅಂತ ಟ್ರೀಟ್ ಮಾಡಿದ್ದಾರೆ.
ಹಾ ಸರ್, ಹೌದು.
ಮತ್ತೆ ಅದಲ್ಲದೆ ನಮ್ಮಲ್ಲಿ ಸುಮಾರು ಜನ ಸರ್ 58 ವರ್ಷ 59 ವರ್ಷ ಏಜ್ ಆದವರು ಇದ್ದಾರೆ ಸರ್. ಇನ್ನು 60 ಆಗ್ಲಿಕ್ಕೆ ಒಂದು ವರ್ಷ ಬಾಕಿ ಇದ್ದವರು ಸುಮಾರು ಮಂದಿ ಇದ್ದಾರೆ. ಅದನ್ನ ದಯವಿಟ್ಟು ಒಂದು ಮನವಿ ನೆಲೆಯಲ್ಲಿ.
ಅಲ್ಲ, ಆಕ್ಚುಲಿ ಅತಿಥಿ ಬೋಧಕ ಅನ್ನೋದನ್ನ ಪರಿಗಣಿಸದೆ ನಮ್ಮನ್ನ ದಿನಗೂಲಿ ನೌಕರ ಪರಿಗಣಿಸಿ ನ್ಯಾಯ ಕೊಡಿಸೋದು ದಯವಿಟ್ಟು ತಮ್ಮಲ್ಲಿ
ಹ್ಞೂ ಸರ್, ಅದರಿಂದ ತುಂಬಾ ಬೇಜಾರಾಗುತ್ತೆ ಸರ್.
ಅಡ್ಡಿಲ್ಲ, ನಿಮ್ಮ ವಕೀಲರು ಬಂದಾಗ ಒಂದ್ ಡೇಟ್ ಕೊಡಿ.
ದಿನಗೂಲಿ ನೌಕರ ಪರಿಗಣಿಸ, ನಮ್ಗೆ ಅತಿಥಿ ಬೋಧಕ ಅನ್ನೋದು ಬೇಡ.
ಹಾ,
ಇನ್ನೊಂದು ರಿಕ್ವೆಸ್ಟ್ ಇದೆ. DGT ಪ್ರಕಾರ ನಾವು ಪ್ರಾಕ್ಟಿಕಲ್ 4.25 ಅವರ್ ಮಾಡ್ತೀವಿ, ಥಿಯರಿ ಮಾಡ್ತೀವಿ, ಇಂಜಿನಿಯರ್ ಡ್ರಾಯಿಂಗ್ ಮಾಡ್ತೀವಿ, ಕ್ಯಾಲ್ಕುಲೇಷನ್ಸ್ ಮಾಡ್ತೀವಿ, ಕೆಲವು ಎಂಪ್ಲಾಯ್ಮೆಂಟ್ ಸ್ಕಿಲ್ ಆ ಸಬ್ಜೆಕ್ಟ್ ಸರ್ ಮಾಡ್ತೀವಿ. ಬಟ್ ರೆಕಾರ್ಡ್ ಇಲ್ಲಿ ನಮ್ದು ಯಾವುದೆಲ್ಲ ಬರೀ 4 ಅವರ್ ಅಷ್ಟೇ ನಾವು ಕನ್ಸಿಡರ್ ಮಾಡಿ ನಮ್ಗೆ ಇದು ಮಾಡ್ತೀವಿ. ಅದನ್ನೆಲ್ಲ DGT time paper ನಾವೇ ಮಾಡೋದು. ಈಗ ನಮ್ದು ಯಾವ್ದು ಟೀಚಿಂಗ್ ಕೋರ್ಸ್ ಅಲ್ಲ, ಟ್ರೈನಿಂಗ್ ಕೋರ್ಸ್. ಟ್ರೈನಿಂಗ್ ಕೋರ್ಸ್ ನಾವು ಹುಡುಗರು ಇರಲೇಬೇಕು ಮಹಾಪ್ರಭು. ಸೊ ತಾವು ದಯವಿಟ್ಟು ನಮ್ಗೆ ನ್ಯಾಯ.
ಅದ್ ನೋಡೋಣ, ಅದ್ ಹಿಯರಿಂಗ್ ಸ್ಟಾರ್ಟ್ ಮಾಡೋಣಂತೆ. ಮಾಡ್ಕೊಂಡು ನಿಮ್ ಲಾಯರ್ಸ್ ಬಂದಾಗ ಮಾಡ್ಕೊಂಡು ಮಾಡಿ ನೀವು ಹೋಗಿ, ನೀವೇನ್ ಇರೋದು ಬೇಕಿಲ್ಲ. ನಿಮ್ಮ ಅಬ್ಸೆನ್ಸ್ ನಲ್ಲಿ ಏನೂ ಅನ್ಯಾಯ ಆಗದಂಗೆ ನಾವು ನೋಡ್ತೀವಿ.
ಆಯ್ತು
ಕಾನೂನು ಪ್ರಕಾರ, ನ್ಯಾಯದ ಪ್ರಕಾರ ತೀರ್ಮಾನ ಬರ್ತದೆ.
ಸರಿ
ಇಷ್ಟು ನಂಬ್ಕೋಬೇಕು. ಅದು ತೀರ್ಮಾನ ಹಿಂಗ್ ಬರುತ್ತೆ ಹಂಗ್ ಬರುತ್ತೆ ಗೊತ್ತಾಗಲ್ಲ.
ಸರಿ
ಪೂರಾ ಅದು ಅವ್ರನ್ನ ಹಿಯರ್ ಮಾಡ್ಬೇಕು, ನಿಮ್ನ ಹಿಯರ್ ಮಾಡ್ಬೇಕು, ಏನೆಲ್ಲ ಇದೆ ಅಂತ ನೋಡ್ಕೊಂಡು ನಾವು ಮಾಡೋಣ.
ಸರಿ
ಏನು ಒಂದು ರಿಕ್ವೆಸ್ಟ್ ಏನು ಸರ್, ನಾವು ಅತಿಥಿ ಬೋಧಕ ಪರಿಗಣಿಸದೆ ನಮ್ಮ ದಿನಗೂಲಿ ನೌಕರ ಪರಿಗಣಿಸದೆ ದಯವಿಟ್ಟು, ಯಾಕಂದ್ರೆ ಅದನ್ನೇ ನಮ್ಗೆ ಹೇಳ್ಕೊಂಡು ಅವ್ರು ಆಟ ಆಡಿಸ್ತಾ ಇದ್ದಾರೆ.
ಸರ್, ಆಮೇಲೆ ಎಲ್ಲಾ ಯೂತ್ಸ್ ತುಂಬಾ ಜನ ಕೆಲ್ಸ ಸಿಕ್ಕಿಲ್ಲ ಅಂತ ಸೇರ್ಕೊಂಡ್ಬಿಟ್ಟಿರ್ತೀವಿ ಸರ್. ಅರ್ಧ ಲೈಫ್ ಕಳೆದ್ಮೇಲೆ ಹೋಗ್ರಿ ಅಂದ್ರೆ ಎಲ್ಲಿಗೆ ಹೋಗನ್ ಹೇಳಿ ಸರ್.
ಡಿಫಿಕಲ್ಟ್ ಆಗ್ತದೆ. ನೋಡೋಣ, ಏನೋ ಒಂದು ವಯಾ ಮೀಡಿಯಾ ಏನೋ ಒಂದು ಮಾಡಕ್ ನೋಡಿದ್ವಿ.
ದೇವ್ರನ್ ಕಣ್ಣಿಂದ ನೋಡಿಲ್ಲ ಸರ್, ನಿಮ್ಮನೆ ದೇವ್ರ ಕಂಡು ನೀವ್ ಏನ್ ಮಾಡಿದ್ರು ನಾವು ಖುಷಿ ಪಡ್ತೀವಿ ಸರ್. ಇದೇ ನನ್ ಫೈನಲ್ ಮಾತು ಸರ್, ಇನ್ನೇನ್ ಹೇಳಕ್ಕೂ ನನ್ ಕೈಲಿ ಆಗ್ತಿಲ್ಲ.
ನಿಮ್ ದೇವರಿಗೆ ಕೇಳ್ಕೊಂಬಿಡಿ, ಈ ನ್ಯಾಯಾಧೀಶರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ.
ಇಲ್ಲ ಸರ್, ಏನ್ ಗೊತ್ತಾ, ಹಂಗಲ್ಲ ಸರ್, ಏನ್ ಗೊತ್ತಾ, ಗೌರ್ಮೆಂಟ್ ಅವ್ರು ಇದನ್ ಮಾಡಿದ್ರೆ ಕಷ್ಟ ಅಲ್ವಾ ಸರ್?
ನೋಡೋಣ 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 ನೋಡೋಣ, ನೋಡ್ಕೊಂಡು ಮಾಡೋಣ
ಇವರನ್ನ ನಾವು 2022 calculation drawing hours ಕಡಿಮೆ ಆಗಿದೆ ಅಂತ ಹೇಳಿ ನಮ್ಮ ಕೆಲಸದಿಂದ ಇದು ಮಾಡಿದ್ರು. ಪಿಟಿಷನ್ ಇದ್ರು ಸಹ ನಾ ಹಲವಾರು ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಪ್ರಿನ್ಸಿಪಲ್ಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ರು ಸೇರ್ಸ್ಕೊಂತ ಇಲ್ಲ ಇವರು. ಇಂಟೀರಿಯರ್ ಮಾಡ್ರಿದೆ ಮೇಡಮ್ ಸರ್, ಮತ್ತು ಅದರ ಜೊತೆಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸು ಸಹ ಇದೆ.
ನೋಡೋಣ. ನಿಮ್ ಲಾಯರ್ ಬಂದಾಗ ನೋಡೋಣ.
ಆಯ್ತು, ಓಕೆ.
ಇವತ್ತೇನೋ ಅವ್ರಿಗೆ ಸ್ವಲ್ಪ ತೊಂದರೆ ಇದೆ, ಹಂಗಾಗಿ ನಿಮ್ ಲಾಯರ್ನ ಇಟ್ಕೊಂಡು ಮಾಡೋಣ ಅಂತ. ಒಳ್ಳೊಳ್ಳೆ ಲಾಯರ್ಸ್ ಇದಾರೆ ನಿಮ್ಮವರೆಲ್ಲ, ಯಾಕಂದ್ರೆ ಈಗಾಗ್ಲೇ ನಾವು ಹಿಯರ್ ಮಾಡಿವಿ ಅದನ್ನ.
ಹಾ ಸರ್,
ಒಳ್ಳೊಳ್ಳೆ ಲಾಯರ್ಸ್ ಇದ್ದಾರೆ, ಅವ್ರು ನಂಬಿ ನಮ್ನು ನಂಬಿ ಊರಿಗೆ ಹೋಗಿ ತಲೆ ಕೆಡಿಸಬಾರ್ದು. ಹಿಯರಿಂಗ್ ದಿವಸ ಏನ್ ಬರೋ ಅಗತ್ಯಿಲ್ಲ.
ಜೊತೆ ಮಾತಾಡೋ ಅವಕಾಶ.
ನಿಮ್ ಲಾಯರ್ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಮ್ಮ ಬೆಂಗಳೂರು ಲಾಯರ್ ಎಲ್ಲ ಬಹಳ, ಎಲ್ಲ ನಮ್ಮ ಕರ್ನಾಟಕದ ಲಾಯರ್ಸೇ ಅಷ್ಟು ಚೆನ್ನಾಗಿದ್ದಾರೆ, ಏನು ತಲೆ ಕೆಡಿಸೋಣ ಆಗತ್ತೆ.
ಸರಿ ಸರ್, ನಮ್ಗೆ ಅವಕಾಶ ಕೊಡೋದು ತುಂಬಾ thank you sir.
ಆಯ್ತು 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 ಆಯ್ತು, ಹೋಗ್ಬ.
ಪುಣ್ಯ.
K
ಡೇಟ್ ಕೊಡ್ತೀವಿ, ನೋಡ್ಕೊಂಡು ಕೊಡ್ತೀವಿ. ನಿಮ್ ಲಾಯರ್ನು ಕೆಲವ್ರು ಕೇಳ್ಕೊಂಡು ಕೊಡೋದಿರ್ತದೆ, ಹಂಗ ಕೇಳ್ಕೊಂಡು ಕೊಡ್ತೀವಿ. ನೀವೇನ್ ಬರೋದು ಬೇಡ, ನಿಮ್ ಲಾಯರಿಗೆ ತಿಳಿಸ್ತೇವೆ ನಾವು. ಹಾ, ಓಕೆ, ವಾಪಸ್. ಅಲ್ಲಿ ಒಬ್ರು ಯಾರೋ ಒಬ್ರು ಸಾಹೇಬ್ ಒಬ್ರು ಯಾರೋ ನಿಂತ್ಕೊಂಡಾರ. ಏನ್ರಿ, ಯಾಕೆ ನೀವ್ ಯಾಕೆ ಅಲ್ಲಿ ನಿಂತೀರಿ? ನಿಮ್ದೇನಿದೆ ಕೆಲ್ಸ?
Same sir.
ಇದೇನಾ? ಆಯ್ತು, ವಾಪಸ್.
ಸರ್, ಒಂದು ಕ್ಲಾಸ್ನಲ್ಲಿ ಸರ್ ಎರಡೆರಡು ಬ್ಯಾಚ್ ಇರ್ತದೆ ಸರ್, ಸೀನಿಯರ್ ಮತ್ತು ಜೂನಿಯರ್ ಬ್ಯಾಚ್ ಅಂತ ಹೇಳಿ ಸರ್. ಈಗ ನಾವು ಒಂದು ಬ್ಯಾಚ್ ತೊಗೊಂಡವಾಗ ಅದರ್ ಬ್ಯಾಚ್ನವರು ಡೆಪ್ಯುಟೇಷನ್ ಅಥವಾ ಈ ಥರ ಹೋಗ್ಬಿಡ್ತಾರೆ ಸರ್. ಅವಾಗ ಎರಡು ಬ್ಯಾಚನ್ನು ಹ್ಯಾಂಡಲ್ ಮಾಡ್ಬೇಕಾಗ್ತದೆ ಸರ್. ಆ ಥರ ಹ್ಯಾಂಡಲ್ ಮಾಡಿದ್ರು ಕೂಡ ನಮಗೆ.
ಒಂದು ಪುಟ್ಟ ನೋಟ್ ರೆಡಿ ಮಾಡಿ ನೀವು ನಿಮ್ ಲಾಯರಿಗೆ ಕೊಡಿ, ಅದನ್ನ ಇಟ್ಕೊಂಡು ಆರ್ಗ್ಯೂ ಮಾಡ್ಲಿ ಅವ್ರು.
ಹಾಂ ಸರ್.
ಆಯ್ತಾ? ಓಕೆ, ಆಯ್ತು, ಓ ಬನ್ನಿ ಜನಾಬ್, ಓ ಬನ್ನಿ. ಓಕೆ, ಹಾ
ಗೆಸ್ಟ್ ಲೆಕ್ಚರ್ ಅಂತ ಹೇಳ್ತಾ ಇದಾರೆ ಸರ್. ಗೆಸ್ಟ್ ಲೆಕ್ಚರ್ ಅಂತ ನಮಗೆ ಇದು ಮಾಡ್ತಾ ಇದಾರೆ ಸರ್.
ಹಾ
ನಮ್ದು ಅದು ಒಂದ್ ಪೀರಿಯಡ್ ಎರಡು ಪೀರಿಯಡ್ ತಗೊಳ್ಳೋದಿರಲ್ಲ ಸರ್. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪೂರ್ತಿ ಇರ್ತದೆ.
ಅದೇ ಹೇಳಿದ್ರಲ್ಲ, 8 ಗಂಟೆ ಅಂತ ಹೇಳಿದ್ರಲ್ಲ ಪಾಪ ಅವ್ರು.
ಹೇಳಿದ್ರಲ್ಲ,
ಆಮೇಲೆ ಒಂದು ಬ್ಯಾಚ್ ಅಡ್ಮಿಷನ್ ಆಯ್ತಂದ್ರೆ ಆ ಬ್ಯಾಚ್ ಪೂರ್ತಿ 2 ವರ್ಷ ಮುಗಿದ ಮೇಲೆನೆ ನಮ್ ಕೈಯಾಗಿಂದ ಹೋಗ್ತದೆ ಸರ್. ನಾವು ಸ್ಕೂಲ್ ಅಲ್ಲಿ ಒಬ್ಬರೇ ಟೀಚರ್ ಎಲ್ಲ ಹ್ಯಾಂಡಲ್ ಮಾಡ್ತಾರೆ, ಹಂಗೆ ನಾವೆಲ್ಲ ಸಬ್ಜೆಕ್ಟ್ ಅನ್ನು ಹ್ಯಾಂಡಲ್ ಮಾಡ್ತೀವಿ.
ನೋಡ
ಗೆಸ್ಟ್ ಅಂತ ಆಗೋದಿಲ್ಲ.
ಏನು
ಇವ್ರು ಡಿಗ್ರಿ ಕಾಲೇಜ್ ಅವರೆಲ್ಲ ಏನಾಗ್ತದೆ, ಒಂದ್ ಪೀರಿಯಡ್ ಎರಡು ಪೀರಿಯಡ್ ತಗೊಂಡು ಹೋಗ್ಬಿಡ್ತಾರೆ. ಒಂದೇ ಸಬ್ಜೆಕ್ಟ್ ಎರಡು ಸಬ್ಜೆಕ್ಟ್ ಅವರ
ಎಲ್ಲ we know the difficulty, ಗೊತ್ತಾಗತ್ತೆ.
ನಾವು ಫುಲ್ ಇಡೀ ಇದನ್ನ ತಗೊಂಡ್ಬಿಡ್ತಾರೆ.
ನೋಡ.
ನಮಸ್ಕಾರ ಸರ್. ಸರ್, ನಾನು 9 ಇಯರ್ಸ್ ಆಯ್ತು ಸರ್, ಕಂಪ್ಲೀಟ್ ಆಗಿದೆ.
ಹಾ, ಏನಮ್ಮ?
ನಾನು 10 ಇಯರ್ಸ್ ರನ್ನಿಂಗ್ ಸರ್ ಇವಾಗ.
ಹಾ, 10 ವರ್ಷ ಆಗ್ತಾ ಇದೆ.
ಸ್ಟಾರ್ಟಿಂಗ್ ಇದೆ ಸರ್, ಸ್ಟಾರ್ಟ್ ಇದೆ. ನನಗೆ 45 ಏಜ್ ಸರ್ ಇವಾಗ.
ಸರ್, 5 ಇಯರ್ಸ್ ಮೇಲ್ಪಟ್ಟವ್ರನ್ನ ಕನ್ಸಿಡರ್ ಮಾಡಿ ಅಂತ ಅವ್ರ ರಿಕ್ವೆಸ್ಟ್ ಸರ್.
ನಮಗೆ ಮಾಡಿ ಸರ್.
ಅದು ಸರ್ಕಾರಕ್ಕೆ ಏನೋ ಹೇಳಿದ್ವಿ ನಾವು, ಏನು ಅಂತ ಅನ್ಕೊಂಡು ನೋಡೋಣ. ನಿಮ್ ಲಾಯರ್ಸ್ ಬಂದಾಗ ಅವ್ರನ್ನ ಇಟ್ಕೊಂಡು ಮಾಡೋಣಂತೆ. ಸೂಕ್ಷ್ಮದ ವಿಷಯ ಇದೆ, ಕಾನೂನಿನ ಸೂಕ್ಷ್ಮಗಳೆಲ್ಲ ಇದೆ, ಅದು ನಿಮ್ಗೆ ತಿಳಿಯಲ್ಲ. ಲಾಯರ್ಸ್ ಇವತ್ತು ತೊಂದರೆ ಇದೆ, ಅವ್ರು ಇವತ್ತೇನೋ ಅವತ್ತು ರಜಾ ಹಾಕಿದ್ದಾರೆ, ನೋಡೋಣ, ಒಂದ್ ಡೇಟ್ ಮಾಡೋಣ.
ಇನ್ನೊಂದು ಸಮಸ್ಯೆ ಏನಾಗಿದೆ ಅಂದ್ರೆ ಕೋವಿಡ್ ಪೀರಿಯಡ್ ಅಲ್ಲಿ ಬಹಳ ಜನದ್ದು ಅವರ್ಸ್ ಕಡಿಮೆ ಆಗಿದೆ, ಇಯರ್ಸ್ ಕಡಿಮೆ ಆಗಿದೆ.
ಕೊಟ್ಟಿಲ್ಲ ಅಂತ ಹೇಳಿದ್ರಲ್ಲ ಅವರು, ನೋಡ.